ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 29/3/2025ರಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶ. ಹಾಗಾದರೆ ಮಕರ ರಾಶಿಯವರಿಗೆ ಧನಲಾಭ ಇದೆಯಾ? ಸಾಲ ಬಾಧೆಗಳೆಲ್ಲವೂ ಕೂಡ ದೂರವಾಗತ್ತಾ? ಋಣಮುಕ್ತವಾಗಿ ಬದುಕಲಿಕ್ಕೆ ಸಾಧ್ಯ ಇದೆಯಾ ಹೇಳತಕ್ಕಂಥದ್ದು ಈ ನಮ್ಮ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮಕರ ರಾಶಿ ಮತ್ತು ಮಕರ ಲಗ್ನ, ಈ ರಾಶಿಯವರಿಗೆ ಧನಾಗಮನ ಇದೆ ಹೇಳ್ತಕ್ಕಂಥದ್ದು. ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸುಗಮವಾಗಿ ನೆರವೇರುತ್ತೆ. ಅನೇಕ ದಿನಗಳಿಂದ ನಿಮ್ಮ ಜೀವನದಲ್ಲಿ, ನಿಮ್ಮ ವ್ಯವಹಾರ ಕ್ಷೇತ್ರದಲ್ಲಿ ತುಂಬ ತುಂಬ ಸಂಕಷ್ಟಗಳು ಒದಗಿ ಬಂದಿದೆ. ಸಹಿಸಿಕೊಳ್ಳದಾಗದಷ್ಟು ದುಃಖಗಳು ಆಗುತ್ತಾ ಇದೆ, ಉಂಟಾಗ್ತಾ ಇದೆ. ಯಾವಾಗ ಒಳ್ಳೆಯ ಸಮಯ ಬರುತ್ತೋ, ಯಾವಾಗ ಶನಿಯಿಂದ ನಾವು ಸಂಕಷ್ಟಗಳಿಂದ ಪಾರಾಗ್ತೇವೋ ಹೇಳತಕ್ಕಂಥದ್ದು ಇದೆಲ್ಲ ನಿಮಗೆ ಶೋಚನೀಯವಾದ ಸಂಗತಿ. ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ, ದುಃಖಿಸುವ ಸಮಯವೂ ಇಲ್ಲ. ತುಂಬ ಒಳ್ಳೆಯ ಒಂದು ಯೋಗ ಈಗ ಅತಿ ಶೀಘ್ರದಲ್ಲಿ ಧನಯೋಗ ಹೇಳತಕ್ಕಂಥದ್ದು. ಹಾಗೆ ನೀವು ಅಂದುಕೊಂಡಂಥ ಸಾಲಬಾಧೆಗಳು, ನೀವು ಮಾಡಿಕೊಡ್ತಕ್ಕಂಥ ಮನೆ ಸಾಲ ಇರ್ಬೋದು, ಕೈ ಸಾಲ ಇರ್ಬೋದು, ವಾಹನ ಸಾಲ ಇರ್ಬೋದು, ಹಾಗೆ ಆಭರಣಗಳ ಮೇಲೆ ಸಾಲ ಇರ್ಬೋದು, ಇವೆಲ್ಲವೂ ಕೂಡ ಋಣಮುಕ್ತವಾಗಿ ಹೊರಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ನೀವು ಕೊಟ್ಟಿರ್ತಕ್ಕಂಥ ಹಣ ಇರಬಹುದು, ಸೈಟು, ಜಮೀನು ಅನೇಕ ದಿನಗಳಿಂದ ಸಿಲುಕಿ ಒದ್ದಾಡ್ತಾ ಇರ್ತೀರಿ. ಯಾವಾಗ ಆಗತ್ತೆ ಜಮೀನಿನ ಕೇಸು, ಹಾಗೆ ಸೈಟ್ ಮೇಲೆ ಇರ್ತಕ್ಕಂತಹ ಕೇಸು ಯಾವಾಗ ಇದು ಬರುತ್ತೆ ಹೇಳತಕ್ಕಂಥದ್ದು. ಕುಟುಂಬದಲ್ಲಿ ನಾನಾ ಥರದ ವ್ಯಾಧಿಗಳು ಆಗ್ತಾ ಇರುತ್ತೆ. ಇವೆಲ್ಲವೂ ಕೂಡ ಋಣಮುಕ್ತವಾಗಿ ಹೊರಗೆ ಬರಲಿಕ್ಕೆ ಸಾಧ್ಯವಾಗತ್ತೆ. ಹಾಗೆ ಕುಟುಂಬದಲ್ಲಿ ಗಂಡ ಮತ್ತು ಹೆಂಡತಿಯ ನಡುವೆ ಒಂದು ರೀತಿಯ ಅವಿರೋಧ ಹೇಳ್ತಕ್ಕಂಥದ್ದು, ಯಾವಾಗಲೂ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಪ್ರೀತಿಯಿಂದ ಸಂತೋಷದಿಂದ ಬಾಳ್ತಾ ಇರ್ತಕ್ಕಂತಹ ದಂಪತಿಗಳಿಗೆ ಎಲ್ಲೋ ಒಂದು ಕಡೆ ಒಂದು ರೀತಿಯ ಇರುಸು ಮುರುಸು ಉಂಟಾಗಿ ಹೇಳಿಕೊಳ್ಳಲಾಗದಷ್ಟಂತಹ ಒಂದು ಸಂಬಂಧಗಳು ಒದಗಿ ಬರುತ್ತೆ ಹೇಳ್ತಕ್ಕಂಥದ್ದು.
ನಿಮ್ಮ ಕುಟುಂಬದಲ್ಲಿ ಮೂರನೆಯ ವ್ಯಕ್ತಿಗಳಿಂದ ನಿಮ್ಮ ದಾಂಪತ್ಯ ಜೀವನ ಹಾಳಾಗ್ತಾ ಇರ್ತಕ್ಕಂಥದ್ದು. ಎಲ್ಲೋ ಕೆಲಸಕ್ಕೆ ಹೋಗ್ತಾ ಇರ್ತೀರಿ, ಎಲ್ಲೋ ಒಂದು ಕಡೆ ಉದ್ಯೋಗ ಮಾಡ್ತಿರ್ತೀರಿ, ಎಲ್ಲೋ ಒಂದು ಕಡೆ ವ್ಯಾಪಾರ ಮಾಡ್ತಿರ್ತೀರಿ. ಅಂತಹ ಒಂದು ಕ್ಷೇತ್ರದಲ್ಲಿ ಯಾರೋ ಒಬ್ಬರ ಒಂದು ಕೆಟ್ಟ ಜನರ ಒಂದು ಸಾವಾಸ, ಕೆಟ್ಟ ಜನರ ಒಂದು ಸ್ನೇಹದಿಂದ ನಿಮ್ಮ ಒಂದು ಸಂಸಾರ ಹಾಳಾಗ್ತಾ ಇರ್ತಕ್ಕಂಥದ್ದು. ಹಾಗೆ ಉದ್ಯೋಗದಲ್ಲಿ ಒಳ್ಳೆಯ ಧನಲಾಭ ಇದೆ, ಕೀರ್ತಿ ಇದೆ, ಯಶಸ್ಸಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಅತ್ಯಂತ ಶ್ರೇಯಸ್ಸನ್ನು ಸಿಗುವಂಥದ್ದು. ಹಾಗೆ ವಾಹನ ಚಾಲಕರ ಹೊಸದಾಗಿ ವಾಹನವನ್ನು ಪಡೆದು ಚಾಲಕರಾಗಿ ಕೆಲಸ ಮಾಡ್ತಕ್ಕಂಥವ್ರು ಉದ್ಯೋಗದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ಸಿಗುತ್ತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ, ಹೋಟೆಲ್ ಉದ್ಯಮದ ವ್ಯವಹಾರ ಕ್ಷೇತ್ರ ಇರ್ಬೋದು, ಅಥವಾ ಕಾಂಡಿಮೆಂಟ್ಸು, ದಿನನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥ ತಿಂಡಿ ಪದಾರ್ಥಗಳ ವ್ಯವಹಾರ ಕ್ಷೇತ್ರದಲ್ಲಿ ಚಟ್ನಿ ಪುಡಿ ಇರ್ಬೋದು, ಸಾಂಬಾರು ಪುಡಿ ಇರ್ಬೋದು, ಹಾಗೆ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ದಿನಗೂಲಿ ಕೆಲಸ ಮಾಡ್ತಕ್ಕಂತಹ ಮನೆ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂಥ ದಿನಗೂಲಿ ನೌಕರು ಕೆಲಸ ಮಾಡ್ತಕ್ಕಂಥಿರ್ಬೋದು. ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಹೇಳ್ತಕ್ಕಂಥದ್ದು. ಸಂಘ ಸಂಸ್ಥೆಗಳಲ್ಲಿ ಮಾಸಿಕ ವೇತನವನ್ನು ಪಡೆದು ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಇವೆಂಟ್ಸು ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಗೃಹೋಪಯೋಗಿಗೆ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ ಇರ್ಬೋದು. ಇದೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ವೀಕ್ಷಕರೇ. ಒಟ್ಟಿನಲ್ಲಿ ಮಕರ ರಾಶಿಯವರಿಗೆ ಅದ್ಭುತವಾದಂಥ ಯೋಗ ಅಂತಲೇ ಹೇಳಬಹುದು. ಹಾಗಾದರೆ ನಿಮ್ಮ ನಿಮ್ಮ ಜಾತಿಗಳಲ್ಲಿ ವೈಯಕ್ತಿಕವಾಗಿ ರಾಜಯೋಗ, ಧನಯೋಗ ಮತ್ತು ಕೋಟ್ಯಾಧಿಪತಿ ಯೋಗ ಯಾವಾಗಿದೆ, ಒಳ್ಳೆಯ ಸಮಯ ಯಾವಾಗಿದೆ ಹೇಳ್ತಕ್ಕ ತಿಳ್ಕೊಳ್ಬೇಕಾ? ಹಾಗಾದರೆ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಸಮಯವನ್ನು ತಿಳಿಸಿ, ಅಥವಾ ಅದಿಲ್ಲ ನಿಮ್ಮ ಭಾವಚಿತ್ರ, ನಿಮ್ಮ ವಯಸ್ಸು, ನಿಮ್ಮ ಹೆಸರನ್ನು ತಿಳಿಸಿಕೊಟ್ರೂ ಕೂಡ ಶುಭವಾಗತ್ತೆ. ಏನಿದೆ ಹೇಳಿದಪ್ಪ ಅಂತ ತಿಳಿಸಿ, ಅದಕ್ಕೆ ಪರಿಹಾರಗಳನ್ನು ಕೂಡ ಸೂಚಿಸಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.